ಈ ಕರಿಂಗಾಲ ಮಾಲೆಯನ್ನ ಧರಿಸಿದಾಗ ನಿಮ್ಮಲ್ಲಿರುವಂತ ಸಮಸ್ಯೆ, ನಿಮ್ಮಲ್ಲಿರುವಂತ ದೃಷ್ಟಿದೋಷ, ನಿಮ್ಮಲ್ಲಿರುವಂತ ಕೆಟ್ಟ ದೃಷ್ಟಿದೋಷಗಳ ಪರಿಹಾರ ಆಗ್ತದೆ. ವಾಮಾಚಾರಗಳಿಂದ ಏನಾದ್ರೂ ಸಮಸ್ಯೆ ಆಗಿದ್ರೆ ಪರಿಹಾರ ಆಗ್ತದೆ.
ಮನ್ಸ್ ತುಂಬ ಬರುತ್ತೆ ಅಮ್ಮಂಗ್ ನೋಡಕ್ಕೆ. ಆ ನಿಂತ್ರೆ ಕಣ್ಣಲ್ಲಿ ನೀರ್ ಬರ್ತಾವ ಅಮ್ಮನ್ ನೋಡಿದ ಕೂಡ್ಲೆ. ಏನೇನ್ ಕಷ್ಟ ಎಲ್ಲ ಪರಿಹಾರ ಆಗತ್ತೆ. ಆ ತರ ನಮ್ ತಾಯಿಯವರು ಮಾಡ್ಕೊಂಡಿದ್ರು. ನನಗೆ ಪರಿಚಯ ಆಗಿದ್ದು ನಮ್ ತಾಯಿಯವ್ರ ಮೂಲಕ. ಅವ್ರಿಗೆಲ್ಲ ಒಳ್ಳೇದಾಗಿದೆ.
ರಾಹು ಕಾಲದಲ್ಲಿ ಮಹಾಭಿಷೇಕವನ್ನ ಮಾಡಿ ಬರುವಂತ ಭಕ್ತರಿಗೆ ಆ ತೀರ್ಥವನ್ನ ಪ್ರೋಕ್ಷಣೆ ಮಾಡಿದಾಗ ನಿಮ್ಮ ಜನ್ಮದಲ್ಲಿ ಆಗುವಂತ ಬದಲಾವಣೆಗಳೇ ಬೇರೆ.
ನಾವು ಹುಬ್ಳಿಯಿಂದ ಬಂದಿರೋದು. ಆ, ಈ ದೇವಸ್ಥಾನದ ಪರಿಚಯ ಮಾಡ್ಕೊಟ್ಟಿದ್ದು ನಮ್ಮ ತಂದೆ ತಾಯಿಯವರು. ನಮ್ಮ ತಂದೆ ತಾಯಿಯವರು ಬಹಳ ದಿವಸದಿಂದ ಬರ್ತಾ ಇದ್ದಾರೆ. ಅವರು ಹರಕೆ ಮಾಡ್ಕೊಂಡಿದ್ದೆಲ್ಲ ತೀರಿದೆ. ತುಂಬಾ ಕಷ್ಟಗಳಿತ್ತು, ಅವು ಎಲ್ಲ ಪಾರಾಗ್ತಾ ಇದೆ. ಅಮ್ಮ ಇನ್ನೂ ಸ್ವಲ್ಪ ದಾರಿ ಮಾಡ್ಕೊಟ್ರೆ ಇನ್ನೂ ಒಳ್ಳೇದಾಗ್ಲಿ ಅಂತ ಹೇಳಿ ಬಯಸ್ತೀನಿ. ಮನ್ಸ್ ತುಂಬ ಬರುತ್ತೆ ಅಮ್ಮಂಗ್ ನೋಡಕ್ಕೆ. ಆ ನಿಂತ್ರೆ ಕಣ್ಣಲ್ಲಿ ನೀರ್ ಬರ್ತಾವ ಅಮ್ಮನ್ ನೋಡಿದ ಕೂಡ್ಲೆ. ಏನೇನ್ ಕಷ್ಟ ಎಲ್ಲ ಪರಿಹಾರ ಆಗತ್ತೆ. ಆ ತರ ನಮ್ ತಾಯಿಯವರು ಮಾಡ್ಕೊಂಡಿದ್ರು. ನನಗೆ ಪರಿಚಯ ಆಗಿದ್ದು ನಮ್ ತಾಯಿಯವ್ರ ಮೂಲಕ. ಅವ್ರಿಗೆಲ್ಲ ಒಳ್ಳೇದಾಗಿದೆ. ಹ್ಮ್ ತುಂಬಾ ಸಾಲಗಳಿತ್ತು, ತುಂಬಾ ಸಾಲಗಳಿತ್ತು, ತುಂಬಾ ಮನೇಲಿ ಕಿರಿಕಿರಿ ಅನ್ನೋದೆಲ್ಲ ಇತ್ತು. ಎಲ್ಲ ಕಡಿಮೆ ಆಗ್ತಾ ಇದೆ ಬರ್ತಾ ಬರ್ತಾ. ಹೊಸ್ದಾಗ್ ಬರೋ ಅಂತವ್ರು ಕಣ್ ಮುಚ್ಚಿ ಬರ್ಬೋದು, ಅಮ್ಮನ ಕಣ್ ತುಂಬ್ಕೊಂಡ್ ಹೋಗ್ಬೋದು. ಏನೇ ಇದ್ರು ಎಲ್ಲ ಅಮ್ಮ ಪರಿಹಾರ ಮಾಡ್ತಾರೆ.
ಶ್ರೀ ಕ್ಷೇತ್ರ ಭಕ್ತರ ಕಷ್ಟಗಳ ನಿವಾರಣೆ ಮಾಡಿ ಅವರ ಸಮಸ್ಯೆಗಳಿಗೆ ಶೀಘ್ರವಾಗಿ ಪರಿಹಾರ ಕೊಡುತ್ತಾ ಶಿವ ಶಕ್ತಿ ನೆಲೆಸಿರುವಂತ ಪುಣ್ಯಕ್ಷೇತ್ರ. ಒಂದು ಪುಟ್ಟ ಗ್ರಾಮದಲ್ಲಿ, kalappanahalli ಎಂಬ ಗ್ರಾಮದಲ್ಲಿ ನೆಲೆಗೊಂಡು ಇವತ್ತು ನೂರಾರು ಸಾವಿರಾರು ಭಕ್ತರ ಕಣ್ಣೀರು ಒರೆಸುತ್ತಾ ಬರುವಂತ ಭಕ್ತರ ಕಷ್ಟಗಳನ್ನ ಸಂಪೂರ್ಣವಾಗಿ ನಿವಾರಣೆ ಮಾಡಿ ಜಗತ್ತಿಗೆ ತಾಯಿಯಾಗಿರುವಂತ ಭದ್ರಕಾಳಿ ಶಕ್ತಿಪೀಠದ ವಿಶೇಷತೆ ಅಂತಂದ್ರೆ ಬಹಳಷ್ಟು ವಿಶೇಷ. ಈ ಕ್ಷೇತ್ರದಲ್ಲಿ ಹರಕೆಯಿಂದ ಕಟ್ಟುವಂಥದ್ದು ಬಹಳಷ್ಟು ವಿಶೇಷ. ಏನ್ ಹರಕೆ ಅಂತಂದಾಗ, ಹಿಂದಿನ ಕಾಲದಲ್ಲಿ ಇರುವಂತ ಪದ್ಧತಿಯನ್ನೇ ಈ ಕಾಲದಲ್ಲೂ ಸಹ ಈ ಕ್ಷೇತ್ರದಲ್ಲಿ ಮಾಡುವಂಥದ್ದೇ ಒಂದು ವಿಶೇಷತೆ. ಏನು ಅಂತಂದಾಗ, ಹಿಂದಿನ ಕಾಲದಲ್ಲಿ ಏನಾದ್ರೂ ಮನೆಯಲ್ಲಿ ಹುಷಾರಿಲ್ಲದಾಗ, ಏನಾದ್ರೂ ಜ್ವರ ಬಂದಾಗ, ಏನಾದ್ರೂ ನಮ್ಗೆ ಸಮಸ್ಯೆ ಆದಾಗ ಹಿಂದಿನ ಕಾಲದಲ್ಲಿ ಹಿರಿಯರು ಮಾಡ್ತಂಥದ್ದು ಹರಕೆಯನ್ನು ಕಟ್ಟುವಂತ, ಹಳದಿ ಬಟ್ಟೆಯಲ್ಲಿ ಆ ಕಾಣಿಕೆಯನ್ನು ಹಾಕಿ ಹರಕೆಯನ್ನು ಕಟ್ಟುವಂಥದ್ದು ಹಿಂದಿನಿಂದ ಕಾಲದಿಂದ ಬಂದ್ ನಡ್ಕೊಂಡು ಬಂದಿರುವಂಥದ್ದು ವಿಶೇಷ. ಹಾಗಾಗಿ ಈ ಕ್ಷೇತ್ರದಲ್ಲಿ ಅಮ್ಮನವರ ಸಂಕಲ್ಪದಂತೆ ಒಂದೊಂದು ಸಮಸ್ಯೆಗಳಿಗೆ ಒಂದೊಂದು ಹರಕೆಯನ್ನು ಕಟ್ಟಿ ಕಾಣಿಕೆಯನ್ನು ಕಟ್ಟಿ ಐದು ವಾರ ಸೇವೆ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಹಾಗಾಗಿ ಏನು ವಿಶೇಷತೆ ಅಂತಂದಾಗ, ಇಲ್ಲಿ ಹಲವಾರು ಸಮಸ್ಯೆಗಳನ್ನ ಹೊತ್ತು ಕ್ಷೇತ್ರಕ್ಕೆ ಬರ್ತಾರೆ. ಹಲವಾರು ಸಮಸ್ಯೆಗಳಂದ್ರೆ ಏನೋ ಮನುಷ್ಯ ಮಾನವನ ಜೀವನದಲ್ಲಿ ಬರುವಂತ ಸಮಸ್ಯೆಗಳು ಹಲವಾರು ಬರ್ತಾ ಇರ್ತದೆ, ಹೋಗ್ತಾ ಇರ್ತದೆ. ಅಂದ್ರೆ ಕೆಲವೆಲ್ಲ ಸಮಸ್ಯೆಗಳಿಗೆ ಪರಿಹಾರ ಸಿಗೋದಿಲ್ಲ.
ಹಾಗಾಗಿ ಆ ಸಮಸ್ಯೆಗಳಿಗೆ ಕ್ಷೇತ್ರಕ್ಕೆ ಬಂದು ಅಲ್ಲಿ ವಿಶೇಷವಾಗಿ ಹರಕೆಯನ್ನ ಕಟ್ಟಿ ಆ ಶಿವ ಮತ್ತೆ ಶಕ್ತಿಗೆ ಆ ಹರಕೆಯನ್ನು ಸಮರ್ಪಣೆಯನ್ನು ಮಾಡಿ ಅಲ್ಲಿ ಕಟ್ಟಿ ಹೋದಾಗ ನಿಮ್ಮ ಸಮಸ್ಯೆಗಳಿಗೆ ಐದು ವಾರದಲ್ಲಿ ಶೀಘ್ರವಾಗಿ ಪರಿಹಾರ ಸಿಗುವಂಥದ್ದು ಖಚಿತವಾಗಿ ಅಮ್ಮನವರೊಂದು ಅನುಗ್ರಹ. ಇಲ್ಲೇನು ವಿಶೇಷ ಅಂತಂದ್ರೆ ಆರೋಗ್ಯ ಸಮಸ್ಯೆ ಇರುವಂತರು ಮೂರು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಹಳದಿ ಬಟ್ಟೆಯಲ್ಲಿ ಮೂರು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ಮತ್ತೆ ಆ ಕೆಲಸ ಕಾರ್ಯಗಳಾಗ್ಬೇಕು, ಯಾವ್ದಾದ್ರು ಕೆಲಸ ಆಗ್ತಾ ಇಲ್ಲ ಅಂತಂದ್ರು ನಾಲ್ಕು ರೂಪಾಯಿ ಕಾಣಿಕೆಯನ್ನ ಕಟ್ತಾರೆ. ಮತ್ತೆ ಆ ಭೂಮಿ ವಿಚಾರ, ಭೂಮಿ ಆಗ್ಬೇಕು ಅಂತಂದ್ರು ಮೂರು ರೂಪಾಯಿ ಕಾಣಿಕೆಯನ್ನ ಕಟ್ತಾರೆ. ಮತ್ತೆ ಸಂತಾನ ವಿಚಾರ, ಮಕ್ಕಳ ವಿಚಾರ, ಮತ್ತೆ ಆ ಕೋರ್ಟ್ ವಿಚಾರ, ಹಲವಾರು ಸುಮಾರು ವರ್ಷಗಳಿಂದ ಕೋರ್ಟ್ ವಿಚಾರಗಳು ಅಲಿತಿದ್ದಂತವರು ಏಳು ರೂಪಾಯಿ ಕಾಣಿಕೆಯನ್ನ ಕಟ್ತಾರೆ. ಮತ್ತೆ ಆರ್ಥಿಕ ಸಮಸ್ಯೆ, ಮನೆಯಲ್ಲಿ ಗಂಡ ಹೆಂಡತಿ ಜಗಳಗಳು, ಮಕ್ಕಳಿಗೆ ಜಗಳ, ಮನೆ ಕಟ್ಟಬೇಕು, ವಿದ್ಯಾಭ್ಯಾಸ, ಈ ತರ ಸಮಸ್ಯೆಗಳಿಗೆ ಹನ್ನೊಂದು ರೂಪಾಯಿ ಕಾಣಿಕೆಯನ್ನು ಕಟ್ತಾರೆ. ನರದೃಷ್ಟಿ ಆಗಿದ್ರೆ, ಮತ್ತೆ ವಾಮಾಚಾರ ಆಗಿದ್ರೆ ಎಂಟು ರೂಪಾಯಿ ಕಾಣಿಕೆಯನ್ನು ಕಟ್ಟಿ, ಇದೇನು ಆ ಕಾಣಿಕೆ ರೂಪದಲ್ಲಿ ಕಟ್ಟುವಂಥದ್ದು ಹಳದಿ ಬಟ್ಟೆಯಲ್ಲಿ ಕಟ್ಟಿ ದೇವಸ್ಥಾನವನ್ನ, ಅಮ್ಮನವರ ದೇವಾಲಯವನ್ನ ಒಂಬತ್ತು ಪ್ರದಕ್ಷಿಣೆ ಹಾಕಿ ಒಂಬತ್ತು ಪ್ರದಕ್ಷಿಣೆ ಹಾಕಿ ಒಳಗಡೆ ಹೋಗಿ ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಏನ್ ಸಂಕಲ್ಪ ಅಂತಂದ್ರೆ ನಮ್ಗೆ ಏನು ಸಮಸ್ಯೆ ಇದೆ ಅಮ್ಮನ ಹತ್ರ ಒಪ್ಸಿ ಈ ಸಮಸ್ಯೆಯಿಂದ ನಮಗೆ ಆದಷ್ಟು ಬೇಗ ನಮ್ಮನ್ನ ಹೊರಗೆ ತರುತ್ತಾಯಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡಿ, ಅದಾದ ನಂತರ ಅಲ್ಲಿ ಅರ್ಚಕರ ಕೈಯಲ್ಲಿ ಕೊಟ್ಟಾಗ ಅವರು ಆ ಶ್ರೀಚಕ್ರಕ್ಕೆ ಮುಟ್ಟಿಸ್ಕೊಡ್ತಾರೆ. ಅದಾದ ಮೇಲೆ ಬಂದು ಈ ಹೊರಗಡೆ ಆ ತ್ರಿಶೂಲ ಇರ್ತದೆ, ಆ ತ್ರಿಶೂಲಕ್ಕೆ ಕಟ್ಟಿ ಐದು ವಾರ ದೀಪ ಹಚ್ಚುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಏನು ದೀಪ ಹಚ್ಬೇಕಂತಂದ್ರೆ ಕೂಷ್ಮಾಂಡ, ಬೂದು ಕುಂಬಳಕಾಯಿ ದೀಪ. ಬೂದು ಕುಂಬಳಕಾಯಿ ದೀಪ ಅಂತಂದಾಗ ಬಹಳಷ್ಟು ವಿಶೇಷವಾದಂಥದ್ದು. ಎಲ್ಲಾ ಶಕ್ತಿ ದೇವತೆಗಳಿಗೆ ಕೂಷ್ಮಾಂಡದ ದೀಪ ಹಚ್ಚಿದಾಗ ನಮ್ಮ ಇರುವಂತ ಜೀವನದಲ್ಲಿ ಕಷ್ಟ, ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುವಂಥದ್ದು ಬಹಳಷ್ಟು ವಿಷಯ, ಎಲ್ಲ ಕಷ್ಟಗಳ ಪರಿಹಾರ ಆಗುವಂಥದ್ದು. ಆ ಕೂಷ್ಮಾಂಡ ಅಂತಂದ್ರೆ ವಾಮಾಚಾರ ಆಗಿರ್ಲಿ, ವಾ ಮಾಟ ಮಂತ್ರ ಆಗಿರ್ಲಿ, ದೃಷ್ಟಿದೋಷ ಆಗಿರ್ಲಿ, ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಅಕಾಲ ಮೃತ್ಯುಗಳಿಂದ ಬರುತ್ತಿರುವಂತದ್ದು, ಆರೋಗ್ಯ ಸಮಸ್ಯೆಗಳ ಎಷ್ಟೋ ಹಾಸ್ಪಿಟಲ್ ಸುತ್ತಿರ್ತೇವೆ, ಆಗ್ತಾ ಇರ್ತಾರಲ್ಲ, ಏನೋ ಒಂದು ಸಮಸ್ಯೆ ನಮ್ಮಲ್ಲಿ ಕಾಡ್ತಾ ಇರ್ತದೆ, ಮನೆಯಲ್ಲಿ ಏನೋ ಒಂದು ಜ ಸುಮ್ ಸುಮ್ಮನೆ ಜಗಳ ಆಗುವಂಥದ್ದು, ಈ ತರ ಸಮಸ್ಯೆಗಳ ಕೂಷ್ಮಾಂಡದ ದೀಪ ಹಚ್ಚಿದಾಗ ಅಲ್ಲಿ ಸಂಪೂರ್ಣವಾಗಿ ಫಲ ಸಿಗುವಂಥದ್ದು ಈ ಕ್ಷೇತ್ರದ ಒಂದು ನಮಗೆ. ಮೂರು ವಾರ ಕೂಷ್ಮಾಂಡದ ದೀಪ, ಬೂದು ಕುಂಬಳಕಾಯಿ ದೀಪ ಹಚ್ಚುವಂಥದ್ದು. ನಾಲ್ಕನೇ ವಾರ ನಿಂಬೆಹಣ್ಣಿನ ದೀಪ. ನಿಂಬೆಹಣ್ಣಿನ ದೀಪ ಯಾಕೆ ಹಚ್ ಯಾಕೆ ಹಚ್ಬೇಕಂತಂದ್ರೆ ಅಮ್ಮನವರಿಗೆ ಬಹಳಷ್ಟು ವಿಶೇಷ. ಒಂಬತ್ತು ಅಂತಂದ್ರೆ ಒಂಬತ್ತು ನವದುರ್ಗಿ ಸಲ್ಲುವಂಥದ್ದು. ಒಂದೊಂದು ನಿಂಬೆಹಣ್ಣಿನ ದೀಪ ಆ ನವದುರ್ಗಿರಿ ಸಲ್ತದೆ. ಆ ನವದುರ್ಗಿರಿಗೆ ಒಂಬತ್ತು ನಿಂಬೆಹಣ್ಣಿನ ದೀಪ ಹಚ್ಚಿದಾಗ ಅವರ ಅನುಗ್ರಹ ಆಗುವಂಥದ್ದು ಬಹಳಷ್ಟು ವಿಶೇಷ. ನಮ್ಮಲ್ಲಿರುವಂತ ಕೆಟ್ಟ ದೃಷ್ಟಿಗಳೆಲ್ಲ ಹೋಗಿ ನಮ್ಮಲ್ಲಿರುವಂತ ಏನು ಒಳ್ಳೆಯದನ್ನು ಕೊಡುವಂಥದ್ದು, ನಮ್ಮಲ್ಲಿರುವಂತ ದೃಷ್ಟಿದೋಷಗಳೆಲ್ಲ ಪರಿಹಾರ ಮಾಡಿ ಆಯುಸ್ ಆರೋಗ್ಯವನ್ನು ಕೊಡುವಂಥದ್ದು ಆ ನಿಂಬೆಹಣ್ಣಿನಷ್ಟು ಶಕ್ತಿ ಇರುವಂಥದ್ದು. ಮತ್ತೆ ಕೊನೆಯ ವಾರ, ಐದನೇ ವಾರ ಬೆಲ್ಲದ ದೀಪ ಹಚ್ಚುದು. ಈ ಶಿವನಿಗೆ ಪ್ರಥಮವಾಗಿರುವಂಥದ್ದು. ಶಿವನಿಗೆ ಬೆಲ್ಲದ ದೀಪ ಅಂತಂದ್ರೆ ಬಹಳಷ್ಟು ಪ್ರಿಯ. ಆ ಶಿವನಿಗೆ ಆ ಬೆಲ್ಲದ ದೀಪ ಹಚ್ಚಿದಾಗ ನಮ್ಮ ಜೀವನದಲ್ಲಿ ಇನ್ನ ಮೇಲೆ ಸಿಹಿಯನ್ನ ಕೊಡುವಂಥದ್ದು, ನಮ್ಮ ಜೀವನದಲ್ಲಿ ಸುಖವನ್ನು ಕೊಡುವಂಥದ್ದು, ಶಾಂತಿಯನ್ನು ನೀಡುವಂಥದ್ದು, ಅನುಗ್ರಹ ಪ್ರಾಪ್ತಿ ಮಾಡುವಂತವನೇ ಶಿವ. ಹಾಗಾಗಿ ಆ ಐದನೇ ವಾರ ಬೆಲ್ಲದ ದೀಪ ಹಚ್ಚಿದಾಗ ಆ ಶಿವನ ಅನುಗ್ರಹದಿಂದ ನಾವೇನು ಹರಕೆ ಕಟ್ಟಿರ್ತೀರಿ, ಆ ಮಾತಾ ಮತ್ತು ಪಿತ್ರ ಅನುಗ್ರಹದಿಂದ ಸಂಪೂರ್ಣವಾಗಿ ಐದು ವಾರದೊಳಗೆ ನಿಮ್ಮ ಕೆಲಸ ಕಾರ್ಯಗಳು ನೆರವೇರ್ ನೆರವೇರುವಂಥದ್ದು ಬಹಳಷ್ಟು ವಿಶೇಷ. ಶ್ರೀ ಕ್ಷೇತ್ರ ಕಾಳಪ್ಪನಹಳ್ಳಿ ಗ್ರಾಮದಲ್ಲಿ ನೆಲೆಸಿರುವಂತಹ ಭದ್ರಕಾಳಿ ಶಕ್ತಿ ಪೀಠದಲ್ಲಿ ಬಹಳಷ್ಟು ವಿಶೇಷವಾದ ಒಂದು ಆ ಪೂಜೆ ಕೈಂಕರ್ಯಗಳನ್ನ ಮಾಡುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಈ ಕ್ಷೇತ್ರದಲ್ಲಿ ಪೂಜಾ ದಿನಗಳು ಯಾವತ್ತಂದ್ರೆ ಶುಕ್ರವಾರ, ಮಂಗಳವಾರ, ಭಾನುವಾರ ವಿಶೇಷವಾದ ಪೂಜೆಗಳಿರುವಂತದ್ದು, ಮತ್ತೆ ಪ್ರತಿ ಅಮಾವಾಸ್ಯೆ ಪ್ರತಿ ಹುಣ್ಣಿಮೆಗೆ ವಿಶೇಷವಾದ ಪೂಜೆಗಳಲ್ಲಿರುವಂತದ್ದು, ಮತ್ತೆ ಹಬ್ಬ ದಿನಗಳಲ್ಲಿ ವಿಶೇಷವಾಗಿ ಪೂಜೆ ಇರುವಂತದ್ದು ಈ ಕ್ಷೇತ್ರದಲ್ಲಿ. ನಿದ್ರೆ ಬರ್ತಾ ಇಲ್ಲ, ಮೈ ಕೈ ನೋವು, ಮಾಟ ಮಂತ್ರಗಳು ಮತ್ತು ಭೂತ ಕಾಟಗಳ ಭೂತ ಪ್ರೇತಗಳ ಕಾಟ, ಮತ್ತೆ ವಾಮಾಚಾರ ಆಗಿರುವಂತದ್ದು, ಹಲವಾರು ಸಮಸ್ಯೆಗಳಿಗೆ ಕ್ಷೇತ್ರದಲ್ಲಿ ಏನು ವಿಶೇಷತೆ ಅಂತಂದ್ರೆ ಇಲ್ಲಿ ಹಿಂದಿನ ಕಾಲದಲ್ಲಿ ಕೊಟ್ಟಿರುವಂತ ಗುರುಗಳ ಕೊಟ್ಟಿರುವಂತ ಅಮ್ಮನವರು ಕೊಟ್ಟಿರುವಂತ ಇಲ್ಲಿ ಸಾಲಿಗ್ರಾಮಗಳಿರುವಂತದ್ದು ಬಹಳಷ್ಟು ವಿಶೇಷ. ಈ ಸಾಲಿಗ್ರಾಮವನ್ನ ಅಭಿಷೇಕವನ್ನ ಮಾಡಿ ಅಮ್ಮನವರ ಅಭಿಷೇಕ ಮಾಡಿದಂತ ತೀರ್ಥ ಮತ್ತೆ ಸಾಲಿಗ್ರಾಮದ ತೀರ್ಥ ಮತ್ತೆ ಪಾದರಸದ ಲಿಂಗಕ್ಕೆ ಮಾಡಿದಂತ ಅಭಿಷೇಕದ ತೀರ್ಥ ಮತ್ತೆ ಶಿವನಿಗೆ ಮಾಡಿದಂತ ಅಭಿಷೇಕ ತೀರ್ಥವನ್ನ ಈ ಮಂಗಳ ದ್ರವ್ಯ ಸ್ನಾನಕ್ಕೆ ಉಪಯೋಗಿಸುವಂತದ್ದು ಬಹಳಷ್ಟು ಈ ಕ್ಷೇತ್ರದಲ್ಲಿ ವಿಶೇಷ. ಇವೇನು ಹಲವಾರು ದ್ರವ್ಯಗಳನ್ನ ಆ ಮಂಗಳ ದ್ರವ್ಯಕ್ಕೆ ಉಪಯೋಗಿಸಿ ಮತ್ತೆ ಆ ಮಂಗಳ ದ್ರವ್ಯದಲ್ಲಿ ಪೂಜೆಯನ್ನು ಮಾಡಿ ಅರಿಶಿಣ ಮತ್ತೆ ಆ ಗಿಡಮೂಲಿಕೆಗಳನ್ನ ಹಾಕಿ ಅಮ್ಮನವರ ಮಾತಿ ಅಭಿಷೇಕ ಮಾಡಿದ ತೀರ್ಥ ಮತ್ತೆ ಸಾಲಿಗ್ರಾಮ ತೀರ್ಥಗಳನ್ನ ಹಾಕಿ ಇದರನ್ನ ಬರುವಂತ ಭಕ್ತರ ಮೇಲೆ ಆ ಅಮ್ಮನವರ ಮೂರ್ತಿಯನ್ನಿಟ್ಟು, ಅಂದ್ರೆ ಪ್ರತ್ಯಂಗಿರಿ ದೇವಿಯನ್ನ ಮೂರ್ತಿಯನ್ನಿಟ್ಟು ಈ ಆ ಮಂಗಳ ದ್ರವ್ಯ ಸ್ನಾನ ಮಾಡುವಂಥದ್ದು ಬಹಳಷ್ಟು ವಿಶೇಷ. ಬಂದು ಒಂದ್ಸಲಿ ಮಾಡಿಸಿ ನಿಮ್ಮ ಜೀವನದಲ್ಲಿ ಹಲವಾರು ಸಮಸ್ಯೆಗಳ ಪರಿಹಾರ ಆಗ್ತದೆ, ದೃಷ್ಟಿದೋಷಗಳ ಪರಿಹಾರ ಆಗ್ತದೆ, ವಾಮಾಚಾರ ಆಗಿದ್ರೆ ಪರಿಹಾರ ಆಗ್ತದೆ, ನಿದ್ರೆ ಬರ್ತಾ ಇಲ್ಲ, ಆರೋಗ್ಯ ಸಮಸ್ಯೆಗಳು, ಹಲವಾರು ಸಮಸ್ಯೆಗಳ ಪ್ರತ್ಯಂಗಿರಿ ದೇವಿ ತಲೆ ಮೇಲೆ ಕೂತ್ಕೊಂಡಾಗ, ಯಾಕಂದ್ರೆ ಪ್ರತ್ಯಂಗಿರಿ ಅಂತಂದ್ರೆ ಅಕಾಲ ಮೃತ್ಯುಗಳನ್ನು ಪರಿಹಾರ ಮಾಡುವಂತಳು, ಏಕಕಾಲದಲ್ಲಿ ಸರ್ಪದೋಷಗಳನ್ನ ಪರಿಹಾರ ಮಾಡುವಂತಳು, ನರದೃಷ್ಟಿಗಳನ್ನ ಪರಿಹಾರ ಮಾಡುವಂತಳು, ವಾಮಾಚಾರಗಳು ಏನೇ ಆಗಿದ್ರು ಸಹ ಆ ದೇವಿ ಕೃಪೆಯಿಂದ ಪರಿಹಾರ ಆಗುವಂಥದ್ದು. ಮತ್ತೆ ಸಾಲಿಗ್ರಾಮ, ಶಿವಶಕ್ತಿ ಸಾಲಿಗ್ರಾಮ, ನರಸಿಂಹ ಸಾಲಿಗ್ರಾಮ, ವಿಷ್ಣು ಸಾಲಿಗ್ರಾಮ, ಸೂರ್ಯ ಸಾಲಿಗ್ರಾಮ, ಮತ್ತೆ ಪಾದರಸ ಲಿಂಗ. ಪಾದರಸ ಅಂತಂದ್ರೆ ಬಹಳಷ್ಟು ಶಕ್ತಿ ಇರುವಂತದ್ದು. ಪಾದರಸದಲ್ಲಿ ಲಿಂಗಕ್ಕೆ ಅಭಿಷೇಕ ಮಾಡಿದ ತೀರ್ಥ ನಮ್ಮ ಮೇಲೆ ಬಿದ್ದಾಗ ನಮ್ಮ ಜ ಯಾವುದೇ ಜನ್ಮದಲ್ಲಿ ಮಾಡಿದಂತ ಕರ್ಮಗಳು ಪರಿಹಾರ ಆಗುವಂಥದ್ದು ಬಹಳಷ್ಟು ವಿಶೇಷವಾಗಿರುತ್ತೆ. ಪ್ರತಿ ಶುಕ್ರವಾರ, ಮಂಗಳವಾರ, ಭಾನುವಾರ ಮಂಗಳ ದ್ರವ್ಯ ಸ್ನಾನ ಇರ್ತದೆ. ಬಂದು ಹಲವಾರು ಸಮಸ್ಯೆಗಳಿರುವಂತರು ಖಚಿತವಾಗಿ ಮಂಗಳ ದ್ರವ್ಯ ಸ್ನಾನ ಮಾಡಿಸ್ಕೊಳ್ಳಿ, ಹಲವಾರು ಸಮಸ್ಯೆಗಳ ಪರಿಹಾರ ಆಗ್ತದೆ ಕ್ಷೇತ್ರದಲ್ಲಿ. ಹಾಗಾಗಿ ಎಲ್ಲರಿಗೂ ಆ ದೇವಿಯ ಅನುಗ್ರಹ ಆಗ್ಲಿ, ಎಲ್ಲರಿಗೂ ಆ ದೇವಿ ಅಷ್ಟೈಶ್ವರ್ಯ ಕೊಡ್ಲಿ ಅಂತೇಳಿ ಪ್ರಾರ್ಥನೆಯನ್ನು ಮಾಡೋಣ. ಇಲ್ಲಿ ವಿಶೇಷವಾಗಿ ಕರಂಗಲ ಮಾಲೆ ಅಂತ ವಿಶೇಷವಾಗಿ ಅಂತಂದ್ರೆ ಎಲ್ಲಾ ಕಡೆ ಸಿಗುವಂಥದ್ದು ಬಹಳಷ್ಟು ವಿಶೇಷ. ಇಲ್ಲಿ ರಾಹು ಕಾಲದಲ್ಲಿ ಅಮ್ಮನವರಿಗೆ ಅಭಿಷೇಕ ಮಾಡೋ ಸಮಯದಲ್ಲಿ ಇದನ್ನ ಅಮ್ಮನವರಿಗೆ ಇಟ್ಟು ಪೂಜೆ ಅಭಿಷೇಕವನ್ನು ಮಾಡಿ, ಅಂದ್ರೆ ಇಲ್ಲಿ ಪ್ರತಿ ಶುಕ್ರವಾರ ಅಂದ್ರೆ ತಿಂಗಳಲ್ಲಿ ಮೂರನೇ ಶುಕ್ರವಾರ ರಾಹು ಕಾಲದಲ್ಲಿ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಸತತವಾಗಿ ಅಭಿಷೇಕವನ್ನ ಮಾಡಿ, ಅಭಿಷೇಕದಲ್ಲಿ ಇದರನ್ನ ಇಟ್ಟು ಅಮ್ಮನವರಿಗೆ ಪ್ರಾಣ ಪ್ರತಿಷ್ಠೆಯನ್ನು ಮಾಡಿ ಇದಕ್ಕೆ ಪೂಜೆಯನ್ನು ಮಾಡಿ ಈ ಸಾಲಿ ಇದು ಕರಿಂಗಲ ಮಾಲೆಯನ್ನ ಭಕ್ತರಿಗೆ ಕೊಡುವಂಥದ್ದು ಈ ಕ್ಷೇತ್ರದಲ್ಲಿ ವಿಶೇಷ. ಏನ್ ವಿಶೇಷ ಅಂತಂದ್ರೆ ಇದರಲ್ಲಿ ಈ ಕರಿಂಗಾಲ ಮಾಲೆಯನ್ನ ಧರಿಸಿದಾಗ ನಿಮ್ಮಲ್ಲಿರುವಂತ ಸಮಸ್ಯೆ, ನಿಮ್ಮಲ್ಲಿರುವಂತ ದೃಷ್ಟಿದೋಷ, ನಿಮ್ಮಲ್ಲಿರುವಂತ ಕೆಟ್ಟ ದೃಷ್ಟಿದೋಷಗಳ ಪರಿಹಾರ ಆಗ್ತದೆ. ವಾಮಾಚಾರಗಳಿಂದ ಏನಾದ್ರೂ ಸಮಸ್ಯೆ ಆಗಿದ್ರೆ ಪರಿಹಾರ ಆಗ್ತದೆ. ನಿಮ್ಮ ಆ ಮೆದುಳು ಫ್ರೀ ಆಗಿರ್ತದೆ, ಯಾವುದೇ ಸಮಸ್ಯೆಗಳು ಕೂಡ ಸಹ ಟೆನ್ಷನ್ ಇರಲ್ಲ, ಮತ್ತೆ ಹಲವಾರು ರೋಗಗಳ ಪರಿಹಾರ ಆಗ್ತದೆ. ನಮ್ಮ ದೇಹದಲ್ಲಿ ಕರಿಂಗಾಲ ಮಾಲೆ ಬಿದ್ದಾಗ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡಿ, ಯಾಕಂದ್ರೆ ಇದು ಕರಂಗಾಲ ಮಾಲೆ ನೋಡೋಕ್ಕೆ ಇದು ಆ ಬ್ಲಾಕ್ ಆಗಿರ್ತದೆ, ಅದರ ದೃಷ್ಟಿ ಈ ಬ್ಲಾಕ್ ನಮ್ಮ ಮೇಲೆ ಬಿದ್ದಾಗ ಯಾವುದೇ ಬ್ಲಾಕ್ ಮ್ಯಾನೇಜ್ ಮ್ಯಾಜಿಕ್ ಮಾಡಿದ್ರು ಸಹ ಹೋಗ್ತದೆ. ಮತ್ತೆ ನಮ್ಮ ಶರೀರದಲ್ಲಿರುವಂತ ಕೆಟ್ಟ ದೃಷ್ಟಿಗಳನ್ನು ಎಳೆದು ಹೊರಗಾಕುವಂಥದ್ದು ಈ ಕರಿಂಗಾಲ ಮಾಲೆಯ ಒಂದು ಶಕ್ತಿ ಅಂತ ಹೇಳ್ಬೋದು. ಹಾಗಾಗಿ ಈ ಕ್ಷೇತ್ರದಲ್ಲಿ ಕರಿಂಗಾಲ ಮಾಲೆ ಸಿಗ್ತದೆ. ಬಂದು ಆ ಕರಿಂಗಾಲ ಕರಿಂಗಾಲ ಮಾಲೆಯನ್ನು ತೆಗೆದುಕೊಂಡು ಅಮ್ಮನ ಒಂದು ಕೃಪೆಯ ಒಂದು ಶಕ್ತಿಯನ್ನು ಪಡೆದುಕೊಳ್ಬೇಕಾಗಿ ವಿನಂತಿ. ಇಲ್ಲಿ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ, ಅಂದ್ರೆ ಪ್ರತಿ ತಿಂಗಳಲ್ಲಿ ಮೂರನೇ ಶುಕ್ರವಾರ ಬಹಳಷ್ಟು ವಿಶೇಷವಾಗಿ, ಯಾಕಂದರೆ ಕೆಲವರಿಗೆ ಹಿಂದಿನ ಜನ್ಮದಲ್ಲಿ ಮಾಡಿದಂತ ಕರ್ಮಗಳು, ಕೆಲವರಿಗೆ ಆ ಸರ್ಪದೋಷಗಳಿರ್ತದೆ. ನಾವ್ ಎಷ್ಟೇ ಪೂಜೆ ಮಾಡಿದ್ರು ಸಹ, ಎಷ್ಟೇ ನಾವು ಹರಕೆ ಕಟ್ಟಿದ್ರು ಕೆಲವರಿಗೆಲ್ಲ ಆಗೋದಿಲ್ಲ ಅಂದ್ರೆ. ಹಾಗಾಗಿ ಅಮ್ಮನವರ ಸಂಕಲ್ಪದಂತೆ ಕ್ಷೇತ್ರದಲ್ಲಿ ಮೂರನೇ ಶುಕ್ರವಾರ ಅಂತಂದ್ರೆ ರಾಹುಕಾಲದಲ್ಲಿ ಮಹಾರುದ್ರಾಭಿಷೇಕವನ್ನ ಆ ಶಿವನಿಗೆ ಅಮ್ಮನವ್ರಿಗೆ ನೆರವೇರಿಸಿ, ಆ ಏನು ಆ ಕೆಲಸ ಕಾರ್ಯ ಆಗ್ತಾ ಇಲ್ಲ, ಅವ್ರಿಗೆ ಏನು ಸಮಸ್ಯೆಗಳಾಗ್ತಾ ಇಲ್ಲ, ಬರುವಂತ ಭಕ್ತರ ಸಂಕಲ್ಪ ಅವರ ಹೆಸರಲ್ಲಿ ಸಂಕಲ್ಪವನ್ನ ಮಾಡಿ ಆ ರಾಹುಕಾಲದಲ್ಲಿ ಅಭಿಷೇಕವನ್ನ ಅಮ್ಮನವರಿಗೆ ಸಲ್ಲಿಸಿದಾಗ ಅವರ ಕರ್ಮಗಳ ನಿವಾರಣೆಯಾಗಿ ಬರುವಂತ ಭಕ್ತರ ಆದಷ್ಟು ಬೇಗ ಅಮ್ಮನವರ ಅನುಗ್ರಹದಿಂದ ಆಗುವಂಥದ್ದು ಬಹಳಷ್ಟು ವಿಶೇಷ. ಈ ರಾಹುಕಾಲದಲ್ಲಿ ಯಾಕೆ ನಾವು ಅಭಿಷೇಕಕ್ಕೆ ಭಾಗವಹಿಸಬೇಕು, ಈ ರಾಹುಕಾಲದಲ್ಲಿ ಯಾಕೆ ಅಭಿಷೇಕ ಮಾಡ್ಬೇಕು ಅಂತಂದ್ರೆ, ರಾಹುಕಾಲ ಅಂತಂದ್ರೆ ಶಕ್ತಿ ದೇವತೆಗಳಿಗೆ ರಾಹುಕಾಲದಲ್ಲಿ ನಾವು ಏನೇ ಮಾಡಿದ್ರು ಅದ್ರ ಸಂಪೂರ್ಣವಾದ ಫಲ ನಮಗೆ ಸಿಗುವಂಥದ್ದು ಬಹಳಷ್ಟು ವಿಶೇಷ. ಯಾಕಂದ್ರೆ ರಾಹು ದೃಷ್ಟಿ ಆಗಿರ್ಬೋದು, ಸರ್ಪದೋಷಗಳಾಗಿರ್ಬೋದು, ಏಕಕಾಲದಲ್ಲಿ ಎಂಟು ಸರ್ಪದೋಷಗಳ ಪರಿಹಾರ ಆಗ್ತದೆ, ಮದುವೆ ಆಗ್ತಾ ಇಲ್ಲ, ಸಂತಾನ ಪ್ರಾಪ್ತಿ ಆಗ್ತಾ ಇಲ್ಲ, ಕೆಲಸ ಕಾರ್ಯಗಳು ನಡೀತಾ ಇಲ್ಲ, ಮತ್ತೆ ಏನೇ ಕೆಲಸಕ್ಕೆ ಹೋದ್ರು ವಿಳಂಬ ಆಗ್ತಿದೆ, ಮತ್ತೆ ವಾಮಾಚಾರಗಳಿಂದ ಸಮಸ್ಯೆ ಆಗ್ತದೆ, ಮನೆಯಲ್ಲಿ ಅಶಾಂತಿ, ಈ ತರ ಎಲ್ಲಾರು ಹಲವಾರು ಸಮಸ್ಯೆಗಳಿಗೆ ಮೂರನೇ ಶುಕ್ರವಾರ ಬಂದು ಸಂಕಲ್ಪವನ್ನು ಮಾಡಿಸಿ ರಾಹುಕಾಲದಲ್ಲಿ ಅಭಿಷೇಕಕ್ಕೆ ಭಾಗವಹಿಸಿದಾಗ ನಾನಾ ದ್ರವ್ಯಗಳಿಂದ ನೂರ ಎಂಟು ತರ ದ್ರವ್ಯಗಳಿಂದ ಅಮ್ಮನವರಿಗೆ ಹತ್ತು ಗಂಟೆ ಮೂವತ್ತು ನಿಮಿಷದಿಂದ ಹಿಡಿದು ಹನ್ನೆರಡು ಗಂಟೆ ಮೂವತ್ತು ನಿಮಿಷದವರೆಗೂ ಸತತವಾಗಿ ರಾಹುಕಾಲದಲ್ಲಿ ಮಹಾಭಿಷೇಕವನ್ನ ಮಾಡಿ ಬರುವಂತ ಭಕ್ತರಿಗೆ ಆ ತೀರ್ಥವನ್ನ ಪ್ರೋಕ್ಷಣೆ ಮಾಡಿದಾಗ ನಿಮ್ಮ ಜನ್ಮದಲ್ಲಿ ಆಗುವಂತ ಬದಲಾವಣೆಗಳೇ ಬೇರೆ. ಹಾಗಾಗಿ ಆ ರಾಹುಕಾಲದ ಅಭಿಷೇಕಕ್ಕೆ ಬಂದು ತಿಂಗಳಲ್ಲಿ ಮೂರನೇ ಶುಕ್ರವಾರ ನಡೆಯುವಂಥದ್ದು. ಆ ರಾಹುಕಾಲದ ಅಭಿಷೇಕಕ್ಕೆ ಬಂದು ಒಂದು ಸಲಿ ಆ ತೀರ್ಥವನ್ನ ಮೈ ಮೇಲೆ ಪ್ರೋಕ್ಷಣೆ ಮಾಡಿಸ್ಕೊಳ್ಳಿ, ಹಲವಾರು ಸಮಸ್ಯೆಗಳ ಪರಿಹಾರ ಆಗ್ತದೆ. ನಿಮ್ಮ ಯಾವುದೇ ಜನ್ಮದಲ್ಲಿ ಮಾಡಿರುವಂತ ಕೆಟ್ಟ ದೃಷ್ಟಿಗಳು ಹೋಗ್ತದೆ, ಯಾವುದೇ ಶಾಪಗಳು ಸಹ ವಿಮೋಕ್ಷ ಆಗ್ತದೆ. ಹಾಗಾಗಿ ಈ ರಾಹುಕಾಲದಲ್ಲಿ ಅಭಿಷೇಕಕ್ಕೆ ಬಂದು ಭಾಗವಹಿಸಿ ಅಮ್ಮನ ಒಂದು ಆಶೀರ್ವಾದವನ್ನು ಪಡೆದು ಆ ನೂರ ಎಂಟು ದ್ರವ್ಯಗಳಿಂದ ಅಭಿಷೇಕ ಮಾಡಿದಂತ ತೀರ್ಥವನ್ನ ಪ್ರೋಕ್ಷಣೆ ಮಾಡಿದಾಗ ನಿಮ್ಮ ಎಲ್ಲ ಸಂಕಷ್ಟಗಳ ಪರಿಹಾರ ಆಗ್ತದೆ ಅಂತ ಹೇಳ್ತಾ, ಎಲ್ಲಾರು ಬಂದು ಶ್ರದ್ಧೆ ಭಕ್ತಿಯಿಂದ ಆ ರಾಹುಕಾಲದಲ್ಲಿ ಪೂಜೆಗೆ ಭಾಗವಹಿಸಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೇದಾಗ್ಲಿ. ಸರ್ವೇ ಜನ ಸುಖಿನೋ ಭವಂತು.